ಸೀತಾ ಮತ್ತು ದೇವಿಯ ಕೃಪೆ. ಒಂದು ದಿನವಿತ್ತು. ದಟ್ಟ ಕಾಡಿನ ಮಧ್ಯೆ ನದಿಯ ಪಕ್ಕದಲ್ಲಿ ಒಂದು ಪುಟ್ಟ ಗುಡಿಸಲಿತ್ತು. ಆ ಗುಡಿಸಲಿನಲ್ಲಿ ಸೀತಾ ಎಂಬ ಧೈರ್ಯವಂತ ಮಹಿಳೆ ತನ್ನ ಪ್ರಿಯ ಜಿಂಕೆ ಜೊತೆ ಬದುಕುತ್ತಿದ್ದುದು. ಸೀತಾ ಬಹುಮುದ ಒಬ್ಬಳೇ, ಆದರೆ ಆಕೆ ಭಯವಿಲ್ಲದೆ ಪ್ರಕೃತಿಯ ಜೊತೆ ಸಂಗಾತಿಯಾಗಿ ಬದುಕುತ್ತಿದ್ದಳು. ದಿನವೂ ಬೆಳಿಗ್ಗೆ ಎದ್ದ ಮೇಲೆ ನದಿಯ ತೀರಕ್ಕೆ ಹೋಗಿ ಜಲಾನ್ನು ತಂದು ತಾಯಿಯಂತೆ ಜಿಂಕೆಯ ಜೋಪಾನ ಮಾಡುತ್ತಿದ್ದಳು. ಕಾಡಿನ ಜಾನುವಾರುಗಳೆಲ್ಲ ಆಕೆಯನ್ನು ಪ್ರೀತಿಸುತ್ತಿದ್ದವು, ಏಕೆಂದರೆ ಸೀತಾ ಅವರು ಕಾಡಿಗೆ ಕೇವಲ ವಾಸದ ಸ್ಥಳವಲ್ಲ, ಅದು ಆಕೆಯ ಮಾತೃಭೂಮಿ ಎಂದು ಭಾವಿಸುತ್ತಿದ್ದಳು. ನದಿಯ ತೀರದಲ್ಲಿ ಇದ್ದದ್ದು ದುರ್ಗಾ ಮಾತೆಯುಳಿದ ಪವಿತ್ರ ಮಂದಿರ. ಅದು ಬಹುಪಾಲು ಜನರಿಂದ ಮರೆತಿರುವಂತಾಗಿತ್ತು. ಆದರೆ ಪ್ರತಿದಿನವೂ ಸೀತಾ ಒಂದೆರಡು ಹೂವಿನಿಂದ ಸ್ವಚ್ಛ ಮನಸ್ಸಿನಿಂದ ದೇವಿಗೆ ಪ್ರಾರ್ಥಿಸುತ್ತಿದ್ದಳು. ಆಕೆಗೆ ಹೆಚ್ಚು ಬೇಡಿಕೆಯಾಗಿರಲಿಲ್ಲ, ಕೇವಲ ಶಾಂತಿ, ಪ್ರೀತಿ ಮತ್ತು ನಿಸರ್ಗದ ಜೊತೆಗೂಡಿದ ಬದುಕು. ಒಂದು ದಿನ ಭಾರೀ ಮಳೆಯಿಂದ ನದಿಯ ಹರಿವು ತೀವ್ರವಾಗಿ ಜೋರಾಗಿತ್ತು. ನದಿಯ ನೀರು ಸೀತಾ ಇರುವ ಗುಡಿಸಲು ಕಡೆ ಹರಿಯತೊಡಗಿತು. ಆಕೆ ಗಾಬರಿಗೊಂಡು ತನ್ನ ಜಿಂಕೆಯನ್ನು ರಕ್ಷಿಸಲು ತಕ್ಷಣದ ಕ್ರಮ ತೆಗೆದುಕೊಂಡಳು. ಆದರೆ ತನ್ನನ್ನು ರಕ್ಷಿಸುವ ಯತ್ನದಲ್ಲಿ ಅವಳು ಜೋರಾಗಿ ಜಾರಿ ನದಿಗೆ ಬಿದ್ದಳು. ನದಿ ಅವಳನ್ನು ಎಳೆದಿಟ್ಟುಕೊಂಡಿತು. ಆದರೆ ನದಿಯ ಮಧ್ಯದಲ್ಲಿ ಆಕೆ ಅಕ್ಷರಶಃ ಚಿತ್ತದಂತಾಯಿತು. ಆಗಲೇ ನದಿಯ ನೀರಿನ ಮೇಲೆ ತೇಜೋಮಯ ರೂಪದಲ್ಲಿ ದುರ್ಗಾದೇವಿಯ ದರ್ಶನವಾಗಿತು. ದೇವಿಯ ಕರುಣೆ ಕಣ್ಣಿನಲ್ಲಿ ಮಿಂಚಿತು. ದೇವಿಯ ಕರುಣೆಯಿಂದ ನದಿ ತಕ್ಷಣವೇ ಶಾಂತವಾಯಿತು. ಸೀತಾ ಪವಾಡದಿಂದ ನದಿಯ ದಡದಲ್ಲಿ ಉಸಿರು ಬಿಟ್ಟು ಬಿದ್ದಳು. ಆಕೆಯ ಇಡೀ ಶರೀರ ದಿವ್ಯ ಪ್ರಕಾಶದಿಂದ ಕವಿದು ಹೊಳೆಯುತ್ತಿತ್ತು. ಅಂದಿನಿಂದ ಆಕೆಯ ಬದುಕು ಸಂಪೂರ್ಣ ಬದಲಾಗಿತ್ತು. ಕಾಡಿನ ಜೀವಿಗಳಿಗಷ್ಟೇ ಅಲ್ಲ, ಜನರು ಕೂಡ ಆಕೆಯ ಜ್ಞಾನ, ಭಕ್ತಿ ಮತ್ತು ಶ್ರದ್ಧೆಗಾಗಿ ಬರಲಾರಂಭಿಸಿದರು. ಅವರು ದೇವಿಯ ಆಶೀರ್ವಾದ ಪಡೆದು ಹೋಗುತ್ತಿದ್ದರು. ಸೀತಾದೇವಿಯ ದಾಸಿಯಾಗಿ ಅಲ್ಲಿಯೇ ಇದ್ದಾಳೆ. ನಿತ್ಯ ಪ್ರಾರ್ಥನೆ, ಸಹಾಯ ಮತ್ತು ಶುದ್ಧ ಜೀವನವೊಂದನ್ನು ಇತರರಿಗೂ ಕಲಿಸುತ್ತಿದ್ದಾಳೆ. ಆಕೆಯ ಕತೆ ನಮಗೆ ಒಂದು ಪಾಠ ಕಲಿಸುತ್ತದೆ. ಭಕ್ತಿ ಶುದ್ಧವಾಗಿದ್ದರೆ ದೇವಿ ತಾನೇ ಬಂದು ರಕ್ಷಿಸುತ್ತಾಳೆ.